Welcome back to my channel. ಇವತ್ತು ಮಂಗಳೂರು ಗೋಳಿ ಬಜ್ಜಿ ಹೇಗೆ ಮಾಡೋದು ಅಂತ ನೋಡ್ಕೊಳ್ಳೋಣ.
ಅದಕ್ಕೂ ಮುಂಚೆ ನಮ್ಮ ಚಾನಲ್ ಫಸ್ಟ್ ಫಸ್ಟ್ ನೋಡ್ತಾ ಇದ್ದೆ, ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ನಾವು ಮಾಡುವಂಥ ವಿಡಿಯೋ ನೋಟಿಫಿಕೇಷನ್ ಫಸ್ಟು ಬಂದು ನಿಮಗೆ ತಲುಪುತ್ತೆ. ಎಣ್ಣೆನ ಕಾಯ್ಕಿಟ್ಟಿರಬೇಕು. ಒಂದು ಮುನ್ನೂರು ಗ್ರಾಮ್ ಮೈದೆ ಹಿಟ್ಟು,
ಸಣ್ಣದಾಗಿ ಕಟ್ ಮಾಡ್ಕೊಂಡಿರುವಂಥ ತೆಂಗಿನಕಾಯಿ, ಸ್ವಲ್ಪ ಕೊತ್ತಂಬರಿ ಸೊಪ್ಪು, ಹಸಿಮೆಣಸಿನಕಾಯಿ, ಜೀರಿಗೆ, ಕರಿಬೇವು ಸೊಪ್ಪು, ಸ್ವಲ್ಪ ಕಾಳು ಮೆಣಸು,
ಚೂರು ಉಪ್ಪು, ಸೋಡಾ, ಇದು ಸ್ವಲ್ಪ ಮೊಸರು. ಈಗ ಮೆಣಸು, ತೆಂಗಿನಕಾಯಿ ಚೂರು, ಕೊತ್ತಂಬರಿ ಸೊಪ್ಪು, ಸ್ವಲ್ಪ ಕರಿಬೇವು ಸೊಪ್ಪು, ಜೀರಿಗೆ, ಹಸಿಮೆಣಸಿನ್ಕಾಯಿ ಹಾಕಿದೆ, ಉಪ್ಪು ಇದೆಲ್ಲ ಹಾಕ್ಕೋಬೇಕು. ಸೋಡಾ, ಚೂರು ಮೊಸರು ಹಾಕ್ಕೊಂಡು ನಿಧಾನ ಕಲಿಸ್ಕೋಬೇಕು. ಮೊಸರು ಸ್ವಲ್ಪ ಜಾಸ್ತಿನೇ ಬೇಕಾಗುತ್ತೆ, ಅದಕ್ಕೆ ಒಂದು ಅರ್ಧ ಲೀಟ್ರಷ್ಟು ಮೊಸರು, ಸ್ವಲ್ಪ ಕಾದಿರೋ ಎಣ್ಣೆ, ಇದಕ್ಕೆ ಸ್ವಲ್ಪ ಅದು ಗಟ್ಟಿ ಬಂತು ಅಂದರೆ ಒಂಚೂರು ನೀರು ಹಾಕೋಬೋದು, ನೋಡ್ಕೊಂಡು ಹಾಕೋಬೇಕು. ಈಗ ಚೆನ್ನಾಗಿ ಕಲಿಸ್ಕೋಬೇಕು. ಇದು ಸ್ವಲ್ಪ ತೆಳ್ಳಗಾದಂಗಾಗಿದೆ ಒಂಚೂರು, ಇನ್ನು ಸ್ವಲ್ಪ ಹಸಿಟ್ಟು ಹಾಕೋಬೇಕು ಮೈದಾ ಹಿಟ್ಟು. ಇದಕ್ಕೆ ಒಂದು ಅರ್ಧ ಸ್ಪೂನು ಅಕ್ಕಿ ಹಿಟ್ಟು ಹಾಕೋತಾರಂತೆ, ನಾನು ಬರೀ ಮೈದಾ ಹಿಟ್ಟೇ ಹಾಕ್ಕೊಂಡಿದ್ದೀನಿ. ಈಗ ಇನ್ನೊಂದು ಸ್ವಲ್ಪ ಹಾಕ್ಕೊಂಡು ಈಗ ಕರೆಕ್ಟಾಗಿ ಸರಿಯಾಗಿ ಈಗ ಕರೆಕ್ಟಾಗಿದೆ. ಇನ್ನೊಂಚೂರು ಉಪ್ಪು ಬೇಕು ಅಂದರೆ ಹಾಕ್ಕೋಬೇಕು. ಫಸ್ಟೇ ಹಾಕಿದೆ, ಅದು ಕಟ್ಟಾಗಿತ್ತು ವೀಡಿಯೋದಲ್ಲಿ. ಸೋಡನ್ನು ಒಂಚೂರು ಹಾಕಿದೆ. ಈಗ ಎಣ್ಣೆಗೆ ತಗೊಂಡು ಒಂದೊಂಚೂರು ಈ ಥರ ಹಾಕ್ಕೋಬೇಕು ಒಂದೊಂದಾಗಿ. ನೋಡಿ ಚೆನ್ನಾಗಿ ಹೇಳ್ತಾ ಇದೆ.
ಈಗ ಎಲ್ಲ ಈ ಥರ ಹಾಕ್ಕೊಂಡು ಈ ಥರ ಒಂದು ಹನ್ನೆರಡು ಹದಿನಾಲ್ಕು ಹಾಕ್ಕೋಬೋದು. ಇದು ಸ್ವಲ್ಪ ಇದೇ ಥರ ಹಾಕ್ಕೊಂಡು, ತುಂಬ ಜಾಸ್ತಿ ಹಾಕ್ಬಿಟ್ರೆ ಅದು ಹೇಳೋದಿಲ್ಲ, ನೋಡ್ಕೊಂಡು ಹಾಕ್ಕೋಬೇಕು. ಸ್ವಲ್ಪ ಲೋ ಫ್ಲೇಮ್ನಲ್ಲಿ ಈ ಥರ ಇದು ಮಾಡಬೇಕು. ತಕ್ಷಣವೇ ಅದು ಮುಗ್ಜಕ್ಕೆ ಹೋಗಬಾರ್ದು. ಅದು ಒಂದೆರಡು ನಿಮಿಷ ಬಿಟ್ಟು ಈಗ ತಿರುವು ಹಾಕಬೇಕು. ಸ್ವಲ್ಪ ಎಣ್ಣೆ ಸ್ವಲ್ಪ ಆದಷ್ಟು ಸ್ವಲ್ಪ ಜಾಸ್ತಿನೇ ಹಾಕ್ಕೊಂಡ್ರೆ ಚೆನ್ನಾಗಿರುತ್ತೆ. ಅದು ಫುಲ್ಲು ಮುಳುಗುವಷ್ಟು ಇದಿರುತ್ತೆ. ಈಗ ಚೆನ್ನಾಗಿ ಅಲ್ಲಲ್ಲೇ ತಿರುಗಿ ಹಾಕ್ಕೋಬೇಕು. ಇದು ಇದು ಚೆನ್ನಾಗಿ ಬೆಂದ ಮೇಲೆ ಎಣ್ಣೆ ಕುಡಿದು ನಿಲ್ಲಿಸುತ್ತೆ. ಅದು ಕಲರು ಗೊತ್ತಾಗುತ್ತೆ, ಕಲರ್ ಚೇಂಜ್ ಆಗುತ್ತೆ ಕ್ಲೀನಾಗಿ. ಈಗ ರೆಡಿಯಾಗಿದೆ ಇದು ಕರೆಕ್ಟಾಗಿ ಸಾಕು, ಎಣ್ಣೆ ಕುಡಿದು ನಿಂತಿದೆ. ಎಲ್ಲ ಒಂದೇ ಸಮ ಬೇಯಲಿ ಅಂತ ಅದನ್ನ ಅಲ್ಲಲ್ಲಿ ಕೈ ಬಿಡಲಾರ್ದೇ ಸ್ವಲ್ಪ ನೋಡ್ಕೋಬೇಕು, ತಿರುಗಿಸಿ ತಿರುಗಿಸಿ ಹಾಕಬೇಕು. ಇದು ಸ್ವಲ್ಪ ಬೇಯೋದು ಒಂದು ಹತ್ತು ನಿಮಿಷ ತಗೋತದೆ ಕ್ಲೀನಾಗಿ. ಈಗ ತೆಗೆದು ಇದನ್ನ ಈ ಥರ ಒಂದು ಹಾಕ್ಕೋಬೇಕು. ಈ ಥರ ಸಂಜೆ ಐದೇ ಒಂದು ಹತ್ತು ನಿಮಿಷದಲ್ಲಿ ಮಾಡಿಕೊಟ್ಬಿಡ್ಬೋದು. ಮಕ್ಕಳಿಗೆ ಅರ್ಜೆಂಟ್ನಲ್ಲಿ ಏನಾದರೂ ಬೇಕು ಅಂದರೆ ಮನೇಲೇ ಮಾಡ್ಕೊಂಡು ತಿಂದರೆ ಚೆನ್ನಾಗಿರುತ್ತೆ. ಈಗ ರೆಡಿಯಾಗಿದೆ. ಹೇಗೆ ಬಂತು ಅಂತ ನೋಡಿ ಕಮೆಂಟ್ ಮಾಡಿ. ನೆಕ್ಸ್ಟ್ ವೀಡಿಯೋದಲ್ಲಿ ಸಿಗೋಣ. Thank you.